ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. 2025 NOVEMBER ತಿಂಗಳಿನಲ್ಲಿ karkataka ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ನೋಡಿ, ಈ ತಿಂಗಳಿನಲ್ಲಿ ಯಾವ ಯಾವ ಗ್ರಹಗಳು ಎಲ್ಲೆಲ್ಲಿ ಯಾವ ಯಾವ ರಾಶಿಗಳಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ ಅಂತ ತೋರಿಸ್ತಕ್ಕಂತಹ ಒಂದು ಚಕ್ರ ಇದಾಗಿರುತ್ತೆ. ಇದೇ ತರಹನೇ ನಮ್ಮ ಒಂದು ಏನು ನಾವು ಭೂಮಿಗೆ ಬಂದು ಬರ್ತೀವಲ್ವಾ, ನಾವು ಹುಟ್ಟಿರ್ತಕ್ಕಂತಹ ಟೈಮು, ಡೇಟ್ ಆಫ್ ಬರ್ತ್, ಆ ಆಧಾರದ ಮೇಲೆ ಇದೇ ತರಹ ಜಾತಕ ಚಕ್ರ ಬರುತ್ತೆ. ನಾವು ಹುಟ್ಟಿದಾಗ ಯಾವ್ಯಾವ ಗ್ರಹಗಳು ಎಲ್ಲೆಲ್ಲಿದ್ರು, ಯಾವ ಯಾವ ಗ್ರಹಗಳು ಬಲಿಷ್ಠರಾಗಿದ್ದಾರೆ, ಯಾವ ದಶ ಚೆನ್ನಾಗಿರುತ್ತೆ, ಯಾವ ಟೈಮ್ ಚೆನ್ನಾಗಿರೋದಿಲ್ಲ ಸ್ವಲ್ಪ. ಸೊ ಇದನ್ನೆಲ್ಲಾನು ಕೂಡ ಇದೇ ತರಹನ ಜಾತಕ ಚಕ್ರ ನಮಗೆ ನಾವು ಹುಟ್ಟಿರ್ತಕ್ಕಂತಹ ಸಮಯದಲ್ಲಿ ಇರುತ್ತೆ. ಈಗ ಅದೇನೇ ಇರಲಿ, 2025 NOVEMBER ತಿಂಗಳಿನಲ್ಲಿ ಈ ಗ್ರಹಗಳ ಒಂದು ಸಂಚಾರ ಈ ಥರ ಇದೆ. ಶನಿ ನಮಗೆ ಮೀನರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ, ವಕ್ರೆಯಾಗಿದ್ದಾರೆ. ಆದರೆ ವಕ್ರತ್ಯಾಗವನ್ನು ಮಾಡ್ತಾ ಇದ್ದಾರೆ, ಕೊನೆಯ ವಾರದಲ್ಲಿ ವಕ್ರತ್ಯಾಗವನ್ನು ಮಾಡ್ತಾ ಇದ್ದಾರೆ. ಇನ್ನು ರಾಹು ಕುಂಭರಾಶಿಯಲ್ಲಿ ಸಂಚಾರ, ಕೇತು ಸಿಂಹ ರಾಶಿಯಲ್ಲಿ ಸಂಚಾರ, ಗುರು ನಮಗೆ ಜನ್ಮರಾಶಿಗೇನೋ ಬಂದಿದ್ದಾರೆ, ಆದರೆ ಅವರು ಕೂಡ NOVEMBER 11ರಿಂದ ವಕ್ರೆ ಆಗ್ತಾ ಇದ್ದಾರೆ. ಇನ್ನು ಸೂರ್ಯ NOVEMBER 16ನೇ ತಾರೀಕಿನ ತನಕ ಈ ತುಲಾರಾಶಿಯಲ್ಲಿ ಸಂಚಾರ, ನಂತರ ವೃಶ್ಚಿಕಕ್ಕೆ ಬರ್ತಾರೆ. ಶುಕ್ರನು ಕೂಡ NOVEMBER 2ರಿಂದ NOVEMBER 23ರ ತನಕ ತುಲಾರಾಶಿಯಲ್ಲಿ ಸಂಚಾರ, ನಂತರ ವೃಶ್ಚಿಕಕ್ಕೆ ಬರ್ತಾರೆ. ಕುಜಾನು ಕೂಡ ಈ ತಿಂಗಳು ಪೂರ್ತಿ ಕೂಡ ವೃಶ್ಚಿಕ ರಾಶಿಯಲ್ಲಿ ಸಂಚಾರ, ಬುಧನು ಕೂಡ ವೃಶ್ಚಿಕ ರಾಶಿಯಲ್ಲಿ ಸಂಚಾರ, ಆದರೆ ವಕ್ರೆ ಆಗ್ತಿದ್ದಾರೆ. ವಕ್ರೆಯಾಗಿ ಹಿಂದಕ್ಕೆ ಬಂದು ಮತ್ತೆ ಮುಂದಕ್ಕೆ ಬರ್ತಾರೆ. ಸೊ ಎಲ್ಲ ಒಂದು ಗ್ರಹ ಸಂಚಾರ ರೀತ್ಯ karkataka ರಾಶಿಯವರಿಗೆ ಮುಖ್ಯವಾಗಿ ಎರಡನೇ ಮನೆಯಲ್ಲಿ ನಿಮ್ಮ ಜನ್ಮ ರಾಶಿಯಿಂದ, ಇದು karkataka ರಾಶಿ ಆಗುತ್ತೆ, ನಿಮ್ಮ ಜನ್ಮ ರಾಶಿಯಿಂದ ಎರಡನೇ ಮನೆಯಲ್ಲಿ ಕೇತು ಇರ್ತಕ್ಕಂಥದ್ದು. ನೋಡಿ, ಕುಟುಂಬ ಆರ್ಥಿಕ ವಿಚಾರದಲ್ಲಿ ಸಾಕಷ್ಟು ಏರಿಳಿತಗಳನ್ನು, ಏರಿಳಿತ, ಅಪ್ಸ್ ಅಂಡ್ ಡೌನ್ಸ್ನ ನೋಡಬೇಕಾಗಿರೋ ಪರಿಸ್ಥಿತಿ ನಮಗೆ ಬರ್ತಾ ಇರುತ್ತೆ. ನೋಡಿ, ಕೆಲವರೆಲ್ಲ ಸಾಮಾನ್ಯವಾಗಿ ದುರ್ಭಾಷೆ ಬಳಸೋದಿಲ್ಲ, ಕೆಟ್ಟ ಪದಗಳನ್ನು ಬಳಸೋದಿಲ್ಲ. ಈ ಸಮಯದಲ್ಲಿ ಸ್ವಲ್ಪ ಸಡನ್ ಆಗಿ ಗೊತ್ತಿಲ್ಲದ ರೀತಿಯಲ್ಲಿ ಸಡನ್ ಆಗಿ ಏನಾದರೂ ಅಂದ್ಬಿಡ್ತೀರಾ ನೀವು, ಈ ಥರ ಸಿಚುಯೇಷನ್ ಬರ್ತಾ ಇರುತ್ತೆ. ದುಂದು ವೆಚ್ಚಗಳನ್ನು ಮಾಡ್ತಕ್ಕಂತಹ ಸಾಧ್ಯತೆ. ಆಮೇಲೆ ಗುರು ವಕ್ರೆ ಆಗ್ತಾ ಇರೋದ್ರಿಂದ ನೋಡಿ, ನವಮಾಧಿಪತಿ ವಕ್ರೆ ಆಗ್ತಿದ್ದಾರೆ ನಿಮ್ಮ ಜನ್ಮ ರಾಶಿಯಲ್ಲಿ, ಆರನೇ ಮನೆ ಅಧಿಪತಿ ವಕ್ರೆ ಆಗ್ತಿದ್ದಾರೆ. ನೋಡಿ, ದೇಹದಲ್ಲಿ ಏನೋ ಒಂದು ಕೆಲವೊಂದು ಬದಲಾವಣೆಗಳನ್ನು ನೋಡ್ತಾ ಹೋಗ್ತೀರಾ. ಎಲ್ಲಾದ್ರೂ ಜಾಯಿಂಟ್ ಪೈನ್ ಆಗ್ತಕ್ಕಂಥದ್ದು, ಅಥವಾ ಏನಾದರೂ ಒಂದು ಆರ್ಥಿಕ ವಿಚಾರದಲ್ಲಿ ಸ್ವಲ್ಪ ಒಂದು ಖಿನ್ನತೆಗೆ ಒಳಗಾಗ್ತಕ್ಕಂಥದ್ದು, ಈ ಥರ ಸಿಚುಯೇಷನ್ ನಿಮಗೆ ಬರ್ತಾ ಇರುತ್ತೆ. ಯಾರ ಜೊತೆನೂ ಮಾತಾಡೋಕ್ಕಾಗಲ್ಲ, ಯಾವ ಪೂಜೆನೂ ಮಾಡೋಕ್ಕಾಗಲ್ಲ, ಈ ಥರ ಸಿಚುಯೇಷನ್ ನಿಮಗೆ ಜಾಸ್ತಿ ಬರ್ತಾ ಇರುತ್ತೆ. ಬಟ್ 12ನೇ ಮನೆ ಇದ್ದಾಗ ಟೆನ್ಷನ್ ಏನು ಇರೋದಿಲ್ಲ. ಬಟ್ ವಕ್ರೆ ಆಗ್ತಿರೋದ್ರಿಂದ ಸ್ವಲ್ಪ ದೇಹದಲ್ಲಿ ಏನಾದರೂ ಒಂದು ಸ್ವಲ್ಪ ಸ್ಟ್ರೆಸ್ ಥರ ಅನಿಸೋದು, ಮತ್ತು ಆಮೇಲೆ ಈ ಗಂಡ ಹೆಂಡತಿರ ಮಧ್ಯ ಈ ಏನು ಸಪ್ತಮ ಭಾವನ ವಕ್ರಿ ಗುರುವಿನ ದೃಷ್ಟಿ ಸಪ್ತಮ ಭಾವದ ಮೇಲೆ ಇರೋದ್ರಿಂದ ಗಂಡ ಹೆಂಡತಿರ ಮಧ್ಯ ಭಿನ್ನಾಭಿಪ್ರಾಯಗಳ ಆಗಿರ್ಬೋದು, ಈ ಥರ ಸಿಚುಯೇಷನ್ನು. ಇನ್ನು ಮದುವೆಗೆ ಯಾರು ಸರ್ಚ್ ಮಾಡ್ತಾ ಇದ್ರೆ ಅವ್ರಿಗೂ ಕೂಡ ವಿಳಂಬ ಆಗ್ತಾ ಹೋಗುತ್ತೆ, ಮದುವೆಗೆ ಇನ್ನು ವಿಳಂಬ ಆಗ್ತಾ ಹೋಗುತ್ತೆ. ಆಮೇಲೆ ಚತುರ್ಥ ಭಾವದಲ್ಲಿ ಕರ್ಕಾಟಕ ರಾಶಿಯಿಂದ 1 2 3 4 ನೋಡಿ, ಸೂರ್ಯ ನೀಚ ಸ್ಥಾನದಲ್ಲಿ ಇರೋದ್ರಿಂದ ಸ್ವಲ್ಪ ಈ ಒಂದು ತಾಯಿ ಅಥವಾ ಕುಟುಂಬ ಮತ್ತು ಆಮೇಲೆ ನಮ್ಮ ಒಂದು ಮಾನಸಿಕ ಕಂಫರ್ಟು, ಮಾನಸಿಕ ಸುಖ ಬೇರೆ, ಶಾರೀರಿಕ ಸುಖ ಬೇರೆ. ಈ ಮಾನಸಿಕ ಸುಖ ಅನ್ನೋದು ಸ್ವಲ್ಪ ಕಡಿಮೆ ಆಗ್ತಕ್ಕಂಥದ್ದು. ಈ ಥರ ಸಿಚುವೇಶನ್ ಬರ್ತಾ ಇದ್ರು ಕೂಡ ಯಾವಾಗ ಶುಕ್ರ ಎರಡನೇ ಮನೆಗೆ ಬರ್ತಾರೋ, 1 2 3 4 ನೋಡಿ, ನಾಲ್ಕನೇ ಮನೆಯಲ್ಲಿ ಶುಕ್ರ ತುಲಾರಾಶಿಗೆ ಬರ್ತಾ ಇದ್ದಾರೆ. ಸೊ ಇಲ್ಲಿ ಏನಾಗುತ್ತೆ, ಮಾನಸಿಕ ಸುಖ ಸಿಗುತ್ತೆ. ಶುಕ್ರ ಗೋಚಾರದಲ್ಲಿ ನಾಲ್ಕನೇ ಮನೆಯಲ್ಲಿ ನಿಮಗೆ ಒಳ್ಳೇದನ್ನು ಮಾಡ್ತಾರೆ. ಈ ಸೂರ್ಯ ಏನಾದರೂ ನಿಮಗೆ ತೊಂದರೆ ಕೊಡ್ತಾ ಇದ್ರೆ ಶುಕ್ರ ಸ್ವಲ್ಪ ಅದನ್ನು ನ್ಯೂಟ್ರಲ್ ಮಾಡ್ತಾರೆ. ಅಂದರೆ ಆ ಒತ್ತಡವನ್ನು ಕಡಿಮೆ ಮಾಡ್ಕೊಳೋದಕ್ಕೂ ಇಲ್ಲಿ ಅವಕಾಶ ಸಿಗ್ತಾ ಹೋಗುತ್ತೆ ಅಂತ ಅರ್ಥ. ಒಳ್ಳೆ ಸುಖ ಸ್ಥಾನದಲ್ಲಿ ಶುಕ್ರ ಇರೋದು ಒಳ್ಳೆಯದು. ವಾಹನ ಕೊಂಡ್ಕೊಳ್ತಕ್ಕಂಥದ್ದು, ವಾಹನಕ್ಕೆ ಟ್ರೈ ಮಾಡಬೇಕು ಅಂತ ಮನಸ್ಸು ಬರ್ತಕ್ಕಂಥದ್ದು, ಈ ಥರ ಸಿಚುಯೇಷನ್ ನಿಮಗೆ ಬರ್ತಾ ಇರುತ್ತೆ. ಮಾನಸಿಕ ಸುಖಕ್ಕೆ ತೊಂದರೆ ಇರೋದಿಲ್ಲ. ಆಮೇಲೆ ಪಂಚಮಾಧಿಪತಿ ಕುಜ ಪಂಚಮ ಸ್ಥಾನದಲ್ಲಿ ಇರೋದ್ರಿಂದ ಸೂರ್ಯನು ಕೂಡ ದ್ವಿತೀಯಾಧಿಪತಿಯಾಗಿ ಪಂಚಮಕ್ಕೆ ಬರ್ತಾರೆ ನವೆಂಬರ್ 16 ನಂತರ. ಲಾಭಸ್ಥಾನದ ಮೇಲೆ ದೃಷ್ಟಿ ನೋಡಿ. ಈ ಸಂತಾನದ ಒಂದು ವಿಚಾರದಲ್ಲಿ ನೀವೇನಾದರೂ ಇನ್ವೆಸ್ಟ್ಮೆಂಟ್, ಪಂಚಮ ಸ್ಥಾನ ಅಂದರೆ ಇನ್ವೆಸ್ಟ್ಮೆಂಟ್ ಅಂತ ಕರಿತೀವಿ, ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂತಹ ಸ್ಥಾನ. ನಮ್ಮ ಒಂದು ಬುದ್ಧಿ ಕೌಶಲ್ಯ ಹೇಗಿದೆ, ನಾವು ಬುದ್ಧಿ ಉಪಯೋಗಿಸ್ಕೊಂಡು ಹಣ ಸಂಪಾದನೆ ಮಾಡ್ತಿದ್ದೀವಾ ಅಥವಾ ಶಾರೀರಿಕವಾಗಿ ಕಷ್ಟಪಟ್ಬಿಟ್ಟು ಹಣ ಸಂಪಾದನೆ ಮಾಡ್ತಿದ್ದೀವಾ. ಮತ್ತು ಸಂತಾನದ ಒಂದು ವಿಚಾರದಲ್ಲಿ ನಾವು ಪಂಚಮ ಸ್ಥಾನವನ್ನೇ ನೋಡ್ತೀವಿ. ಯಾವ ಕುಜ ಅಂತ ಗ್ರಹಗಳು ಪಂಚಮ ಸ್ಥಾನಕ್ಕೆ ಬಂದಾಗ ತಲೆಯಲ್ಲಿ ಬಿಸಿ ಅಂತಕ್ಕಂಥದ್ದು, ಏನಪ್ಪ ಎಷ್ಟು ಪ್ರಯತ್ನ ಪಟ್ಟರು ಲಾಭದ ಒಂದು ವಿಚಾರ ಅಂದರೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಥವಾ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಆ ದುಡ್ಡು ಬರೋದಕ್ಕೆ ಸ್ವಲ್ಪ ವಿಳಂಬ, ಅದರಲ್ಲಿ ಸ್ವಲ್ಪ ತಲೆ ಬಿಸಿ ಆಗ್ತಾ ಇರುತ್ತೆ. ನಾನೇನೋ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತಿದ್ದೀನಿ, ಸೈಟ್ಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತಿದ್ದೀನಿ, ಯಾಕೋ ಕೂಡಿ ಬರ್ತಾ ಇಲ್ಲ, ಹಣ ಕಡಿಮೆ ಆಗ್ತಾ ಇದೆ, ಹೆಂಗೆ ಮಾಡೋದು, ಈ ಥರ ತಲೆ ಬಿಸಿ. ಆಮೇಲೆ ಮಕ್ಕಳ ಮೇಲೆ ರೇಗ ಆಡ್ತಕ್ಕಂಥದ್ದು, ಈ ಥರ ಸಿಚುಯೇಷನ್ ಕೂಡ ನಿಮಗೆ ಬರ್ತಾ ಇರುತ್ತೆ. ಶುಕ್ರನ ಸಂಚಾರ ನಿಮಗೆ ಚತುರ್ಥ ಭಾವದಲ್ಲೇನೂ ಚೆನ್ನಾಗೇ ಇದೆ. ಈ ತಿಂಗಳಲ್ಲಿ ಟೋಟಲ್ ಈ ಗ್ರಹಗಳನ್ನು ನೋಡ್ತಾ ಇದ್ರೆ ನಿಮಗೆ ಶುಕ್ರನ ಸಂಚಾರ ತುಂಬ ಚೆನ್ನಾಗಿರುತ್ತೆ, ಮಾನಸಿಕ ಕಂಫರ್ಟ್ ಸಿಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಶುಕ್ರನು ಕೂಡ ಪಂಚಮಕ್ಕೆ ಬರ್ತಾರೆ. ಗೋಚಾರದಲ್ಲಿ ಪಂಚಮಕ್ಕೆ ಶುಕ್ರ ಬಂದ ತಕ್ಷಣ ಪ್ರೀತಿಯಲ್ಲಿ ಬಿದ್ಬಿಡ್ತೀರಾ, ಅದೆಲ್ಲ ಹೇಳ್ತಾರೆ. ನಮಗೆ ಪಂಚಮಾಧಿಪತಿ ಯಾರು ಅಂತಲೂ ನೋಡಬೇಕು. ಕುಜ ಇಲ್ಲಿ ಪಂಚಮಾಧಿಪತಿ, ಸೂರ್ಯನು ಕೂಡ ಪಂಚಮ ಸ್ಥಾನಕ್ಕೆ ಬರ್ತಾ ಇರೋದು. ಸೊ ಇದೆಲ್ಲನೂ ಕೂಡ ತಾತ್ಕಾಲಿಕವಾಗಿ ಗೋಚಾರದಲ್ಲಿ ನೀವು ನಾವು ಪ್ರೀತಿಗೆ ಬೀಳ್ತೀವಿ ಅಂತಂದು ಹೇಳೋದೇ ಆದರೆ ಶುಕ್ರ ಒಬ್ಬರೇ ಇರಬೇಕು. ಸೂರ್ಯ ಕುಜ ಇಲ್ಲಿ ಬಂದಾಗ ಈ ಪ್ರೀತಿ ಪ್ರೇಮ ಇದೆಲ್ಲ ಟೆನ್ಷನ್ ಕಡಿಮೆ, ಅದು ಆ ಕಡೆ ಗಮನ ಕಡಿಮೆ ಇರುತ್ತೆ. ಬಟ್ ಟೆನ್ಷನ್ ಯಾವ ಕಡೆ ಇರುತ್ತೆ? ಇನ್ವೆಸ್ಟ್ಮೆಂಟು ಲಾಭದ ಮೇಲೆ ಇರುತ್ತೆ. ಲಾಭಸ್ಥಾನ ಕರ್ಕಾಟಕ ರಾಶಿಯಿಂದ ಕೌಂಟ್ ಮಾಡ್ಕೊತ ಬಂದರೆ ಇದು ಲಾಭಸ್ಥಾನ. ಪಂಚಮ ಸ್ಥಾನದಿಂದ ಲಾಭಸ್ಥಾನದ ಮೇಲೆ ದೃಷ್ಟಿ ಇರೋದ್ರಿಂದ ಆ ಇನ್ವೆಸ್ಟ್ಮೆಂಟ್ ಆಗಿರ್ಬೋದು, ಆ ಹಣಕಾಸಿನ ವಿಚಾರದಲ್ಲಿ ಆಗಿರ್ಬೋದು, ಆ ಕುಟುಂಬದ ವಿಚಾರದಲ್ಲಿ ಆಗಿರ್ಬೋದು, ಟೆನ್ಷನ್ ನಿಮಗೆ ಜಾಸ್ತಿ ಆಗ್ತಾ ಇರುತ್ತೆ ಅಂತಲೇ ಹೇಳಬಹುದು.
ಒಟ್ಟಾರೆಯಾಗಿ ಈ ಗ್ರಹ ಸಂಚಾರ ಈ ಥರ ಇದೆ. ಆಮೇಲೆ ಅಷ್ಟಮ ಸ್ಥಾನದಲ್ಲಿ ರಾಹುವಿನ ಸಂಚಾರ, ಶನಿ ಕೂಡ ನವಮ ಸ್ಥಾನದಲ್ಲಿರೋದು, ತಂದೆಯ ಆರೋಗ್ಯದ ಕಡೆ ಗಮನ ಕೊಡಿ. ಗುರು ಕೂಡ ನವಮಾಧಿಪತಿಯಾಗಿ ವಕ್ರಿ ಆಗ್ತಿದ್ದಾರೆ, ತಂದೆ ಜೊತೆ ಜಾಸ್ತಿ ಭಿನ್ನಾಭಿಪ್ರಾಯ ಆಗ್ತಕ್ಕಂಥದ್ದು, ಆಮೇಲೆ ಆಸ್ತಿ ವಿಚಾರದಲ್ಲಿ ಸ್ವಲ್ಪ ಕಲಹಗಳು ಉಂಟಾಗ್ತಕ್ಕಂಥದ್ದು, ಈ ಥರ ಸ್ವಲ್ಪ ಸಿಚುಯೇಷನ್. ಆಮೇಲೆ ಸೋದರರ ಜೊತೆ ಭಿನ್ನಾಭಿಪ್ರಾಯಗಳು ಉಂಟಾಗ್ತಕ್ಕಂಥದ್ದು, ಈ ಥರ ಸಿಚುಯೇಷನ್ ನಮಗೆ ಬರ್ತಾ ಇರುತ್ತೆ. ಇದು ಗೋಚಾರದ ಒಂದು ಸ್ಥಿತಿಗತಿಗಳು. ನಮ್ಮ ಜನ್ಮಜಾತಕದಲ್ಲಿ ಯಾವ ದಶೆ ನಡೀತಾ ಇದೆ ಗೊತ್ತಿಲ್ವಲ್ಲ, ಸೊ ಅದರ ಮೇಲೆ ನಮಗೆ ಇಂಪಾರ್ಟೆನ್ಸ್ ಸಿಗ್ತಾ ಹೋಗುತ್ತೆ. ಕರ್ಕಾಟಕ ರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಹುಟ್ಟಿರ್ತಾರೆ, ಎಲ್ಲರಿಗೂ ಕೂಡ ಒಂದೇ ಥರ ಫಲಿತಾಂಶಗಳು ಇರೋದಿಲ್ಲ. ಪಂಚಮಕ್ಕೆ ಬರ್ತಾ ಇದ್ದಾರೆ ಕುಜ, ಪಂಚಮಾಧಿಪತಿಯಾಗಿ ಪಂಚಮ ಸ್ಥಾನದಲ್ಲಿ ಇರೋದ್ರಿಂದ ಒಳ್ಳೇದು. ಆದರೆ ಈ ಸಂತಾನದ ಮೇಲೆ ರೇಗಾಡ್ತೀವಿ ನಾವು ಈ ಸಮಯದಲ್ಲಿ, ಸುಮ್ಮನೆ ರೇಗಾಡ್ಬಿಡ್ತೀವಿ. ಯಾವುದೋ ಟೆನ್ಷನ್ ತೊಗೊಂಡೋಗಿ ಮಕ್ಕಳ ಮೇಲೆ ತೋರಿಸೋದು, ಯಾವುದೋ ಟೆನ್ಷನ್ ತೊಗೊಂಡೋಗಿ ಬೇರೆ ಯಾರ ಮೇಲೆ ತೋರಿಸೋದು, ಕುಟುಂಬದ ವ್ಯಕ್ತಿಗಳ ಮೇಲೆ, ಈ ಥರ ಸಿಚುಯೇಷನ್ ನಿಮಗೆ ಬರ್ತಾ ಇರುತ್ತೆ. ಸ್ವಲ್ಪ ಕೂಲಾಗಿದ್ದರೆ ತೊಂದರೆ ಇರೋದಿಲ್ಲ. ಶುಕ್ರ ನಿಮಗೆ ಬಿಡ್ತಾರೆ, ಕೂಲಾಗಿರೋದಕ್ಕೆ ಆದಷ್ಟು ಬಿಡ್ತಾರೆ. ಆದರೂ ಕೂಡ ಇಲ್ಲಿ ಗುರು ಬೇರೆ ವಕ್ರಿ, ಕುಜನ ಒಂದು ಸ್ಥಿತಿಗತಿಗಳು ಇದೆಲ್ಲನೂ ಕೂಡ ಸ್ವಲ್ಪ ಟೆನ್ಷನ್ ಆಗ್ತಾ ಇರುತ್ತೆ. ಸಂತಾನದ ಒಂದು ವಿಚಾರದಲ್ಲಿ ಸ್ವಲ್ಪ ಟೆನ್ಷನ್ ಇರುತ್ತೆ, ಸ್ವಲ್ಪ ಅದ್ರ ಕಡೆ ಗಮನ ಕೊಡೋದಕ್ಕೆ ಪ್ರಯತ್ನ ಮಾಡಿ. ಈ ಕರ್ಕಾಟಕ ರಾಶಿಯವರು ನೋಡಿ, ನವಗ್ರಹಗಳಿಗೂ ಕೂಡ ಪ್ರತಿನಿತ್ಯ ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ ಈ ಸ್ತೋತ್ರವನ್ನ ದಯವಿಟ್ಟು ನವಗ್ರಹಗಳಿಗೆ ಹೋಗ್ಬಿಟ್ಟು ಸುತ್ತ 27 ಪ್ರದಕ್ಷಿಣೆ ಮಾಡ್ಕೊಳ್ತಾ ನೀವು ಮಾಡ್ಕೊತ ಬನ್ನಿ. ಸಾಧ್ಯ ಆದಷ್ಟು ದಕ್ಷಿಣಾಮೂರ್ತಿ, ದತ್ತಾತ್ರೇಯ, ಈಶ್ವರನಿಗೆ ರುದ್ರಾಭಿಷೇಕಗಳನ್ನು ಮಾಡಿಸೋದು. ಆಮೇಲೆ ಈ ಒಂದು ಗುರುಗ್ರಹ ಒಂದು ಸ್ತೋತ್ರಗಳು ಅಥವಾ ಗುರುಗ್ರಹ ಅಂತಂದ್ರೆ ಏನು, ಕಡಲೆ ಧಾನ್ಯ ಏನಾಗುತ್ತೆ, ಕಡಲೆ ಆಗುತ್ತೆ. ಲಡ್ಡು, ಸಿಹಿ ಲಡ್ಡುವನ್ನ ಗುರುವಾರ ಗುರುವಾರ ಸ್ವಲ್ಪ ಹಂಚೋದಕ್ಕೆ ಪ್ರಯತ್ನ ಮಾಡಿ. ಇದು ಮಾಡ್ತಾ ಇರೋದ್ರಿಂದ ನಿಮಗೆ ಸಾಕಷ್ಟು ಉತ್ತಮವಾಗಿರುತ್ತೆ ನೋಡಿ. ಆಮೇಲೆ ಕೇತು ದ್ವಿತೀಯ ಸ್ಥಾನದಲ್ಲಿರೋದ್ರಿಂದ ಸ್ವಲ್ಪ ಗಣಪತಿ, ಮಂಗಳವಾರ ಗಣಪತಿಗೆ ಗರಿಕೆ ಇಡೋದಕ್ಕೆ ಪ್ರಯತ್ನ ಮಾಡಿ. ಈ ಯಾರಿಗಾದ್ರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದ್ರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ಇನ್ನು ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೇನೆ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.